ನಿಜ ತಾವು ಕೇಳಿದ್ದು ನಿನ್ನೆ ನಾನು ಬೆಂಗಳೂರಲ್ಲಿದ್ದೆ ಬೆಂಗಳೂರಲ್ಲಿದ್ದಾಗೆ ನ್ಯೂಸ್ ನೋಡಿದೆ ನಮ್ಮ ಪತ್ತರ್ ಮಂಜುನಾಥವರು ಮತ್ತು ನಮ್ಮ ಎಮ್ ಎಲ್ ಸಿ ಅನಿಲ್ ಕುಮಾರ್ ಅವರು ಮಾತಾಡಿದ್ದು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವ್ರನ್ನ ಮತ್ತು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವ್ರನ್ನ ಓ ಮೀಟ್ ಮಾಡಿದ್ದಾರೆ ಮೀಟ್ ಮಾಡಿದ್ದಾರೆ ಅಂಥೇಳಿ ನಮ್ಮ ಪತ್ರ ಮಂಜುನಾಥ್ ಮಾತಾಡಿದ್ದಾರೆ ಅದಕ್ಕೂ ಕೂಡ ಅವರು ಒಂದು ವೇಳೆ ಸಮೃದ್ಧಿ ಅವರು ಜೆ ಡಿ ಎಸ್ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಬಂದರೆ ನಾನೇ ಅವರ ನಾಮಿನೇಷನ್ಗೆ ಸಹಿ ಹಾಕ್ತೀನಿ ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಹತ್ರ ಸಿಹಿ ಹಾಕ್ಸ್ತೀನಿ ಅಂತ ಅಕ್ಷರಾಂಶ ನಿಜ ಕೊತ್ತೂರು ಮಂದಿನ ಏನು ಅದಕ್ಕೆ ನಾವೆಲ್ಲರೂ ಕೂಡ ಬಾಂಧ ಆಗ್ತೀನಿ ಅದ್ರ ಜೊತೆಗೆ ಇವತ್ತು ನಮ್ಮ ಜೊತೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅಭ್ಯರ್ಥಿ ಆದಂಥ ಆಧಾರಣೆ ಕೂಡ ಸಹಿ ಹಾಕೋದಕ್ಕೆ ಕೊತ್ತೂರು ಮೊದಲ ಅಂತ ನಾನು ರೆಡಿ ಇದ್ದೀನಿ ಇತ್ತೀಚೆಗೆ ಈಗ ಮುಲ್ಬೋಲ್ ಶಾಸಕರು ಹೇಳೋ ಪ್ರಕಾರ ನನ್ನನ್ನು ತೇಜವಾದೆ ಮಾಡ್ತಿದ್ದಾರೆ ಅಂತ ಒಂದು ಅದಕ್ಕೆ ತೇಜೋವದೆ ಮಾಡುವಂಥ ಒಂದು ಇದು ಕೊತ್ತೂರು ಮಂಜುನಾಥ್ ಮಾಡಕ್ಕೆ ಹೋಗೋಲ್ಲ ಯಾಕಂದರೆ ಅದು ರಾಜಕೀಯ ಜೀವನದಲ್ಲಿ ಏನೇನು ನಡ್ಕೊಂಡಿದ್ದಾನೆ ಯಾವ ರೀತಿ ನಡ್ಕೊಂಡು ಅಂತೆಲ್ಲ ನಮ್ಗೆ ಚೆನ್ನಾಗಿ ಗೊತ್ತಿದೆ ಯಾವತ್ತೂ ಅವ್ರು ಸುಳ್ಳು ಕೊಳ್ಳು ಹೇಳೋಲ್ಲ ಏನಾದರೂ ನಡೆದಿದ್ರೆ ಹೇಳ್ತಾನೆ ಇಲ್ಲಾಂದರೆ ಇಲ್ಲ ಅದಕ್ಕೆ ಇವ್ರು ತೇಜೋವಧೆ ಮಾಡಿ ರಾಜಕೀಯ ಮಾಡುವಂಥ ಒಂದು ದರದು ಕೊತ್ತೂರು ಮಂಜುನಾಥ್ ಅವ್ರಿಗೆ ಇಲ್ಲ ಯಾಕಂದರೆ ಕೊತ್ತೂರು ಮಂಜುನಾಥ್ ಇವಾಗ ಕೋಲಾರಲ್ಲಿ ಎಮ್ ಎಲ್ ಎ ಆಗಿದ್ದಾರೆ ಮೊನ್ನೆ ನಮ್ಮ ಮುಂದೆ ನಡೆದಿರ್ತಕ್ಕಂಥದ್ದು ಡಿ ಕೆ ಶಿವಕುಮಾರ್ ಅವರೇ ನನಗೆ ಹೇಳಿದ್ರು ನಿಮ್ಮ ಮಂಜುಗೆ ಬೋರ್ಡ್ ಚೇರ್ಮನ್ ಮಾಡ್ತೀವಿ ಅಂತಂದರೆ ಬೇಡ ಅಂತ ಇದ್ದಾನೆ ಅಂತೇಳಿ ಅಂದರೆ ಅಧಿಕಾರದಲ್ಲಿ ಯಾವತ್ತೂ ಅಭವಲ್ಲ ಆತ್ಮ ಅಧಿಕಾರ ಹುಡ್ಕೊಂಡು ಬರತ್ತೆ ಇನ್ನೂ ಒಂದು ನನಗೆ ಅಚಲವಾದಂಥ ಆತ್ಮವಿಶ್ವಾಸ ಇದೆ ಕಾಂಗ್ರೆಸ್ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಮಂತ್ರಿ ಮಾಡಿ ಸರ್ ಹಾಗಾದರೆ ಕಾಂಗ್ರೆಸ್ ಶಕ್ತಿ ಕೋಲಾರದಲ್ಲಿ ಕುಗ್ಗಿದೆಯಾ ಬೇರೆ ಪಕ್ಷಕ್ಕೆ ಮಾಡ್ತೀವಿ ಈಗ ನಮ್ಗೆ ಯಾರು ಇಲ್ಲ ನೀವು ಬನ್ನಿ ಅಂತ ಏನಾದರೂ ಹೋಗಿದ್ರೆ ಕುಗ್ಗಿದೆ ಅಂತ ನೀವು ಊಹಿಸ್ಕೋಬೋದು ನಮಗಿಲ್ಲಿ ಅವಶ್ಯಕತೆ ಇದೆ ಬನ್ನಿ ಅಂತಲ್ಲ ಅವರು ಹೋಗಿದ್ದಾರೆ ಬರೋದಾದ್ರೆ ಸ್ವಾಗತ ಅಂತ ಹೇಳಿದ್ದಾರೆ ಹೊರತು ಅವ್ರನ್ನ ನಾವು ಕ ಹೇಳ್ಕೊಳ್ತಾ ಇದ್ದೀವಿ ಆಪರೇಷನ್ ಕಮಲ ಮಾಡಿದಂಗೆ ನಾವು ಆಪರೇಷನ್ ಜೆ ಡಿ ಎಸ್ ಏನು ಮಾಡ್ತಾಯಿದ್ದೆ ಅವರು ಇಷ್ಟಪಟ್ಟು ಅಲ್ಲಿ ಆ ಪಕ್ಷ ಬಹುಶಃ ಮುಳುಗೋ ದೋಣಿ ಗಿಣಿ ಅಂತ ಏನಾದರೂ ಆಗಿ ಹೋಗಿದ್ರು ಏನೋ ನನಗೆ ಗೊತ್ತಿಲ್ಲ ಅವ್ರು ಹೋಗಿರೋದು ನನಗೆ ಗೊತ್ತಿಲ್ಲ ನಮ್ಮ ಮಂಜೂರು ಗೊತ್ತಿದೆ ಮಂಜೂರು ಅದಕ್ಕೆ ಮಾತಾಡಿದ್ದಾರೆ ಅದು ತೇಜವಾದೆ ಅಂತ ಹೇಳುವಂಥದ್ದು ಅಂತ ದೊಡ್ಡ ಪದ ನಮಗೂ ಮೀನಿಂಗ್ ಗೊತ್ತಿಲ್ಲ ಅಷ್ಟು ಮಾಡೋರು ಮಾಡೋರಲ್ಲ ಕೊತ್ತರ ಮಂಜುನಾಥ್ ಸ್ವಾಭಾವಿಕವಾಗಿ ಮಾತಾಡಿರ್ತಕ್ಕಂಥ ಭಾಷಣ ಅವ್ರು ಹೇಳೋ ಪ್ರಕಾರ ನಿನ್ನೆ ಸಮೃದ್ಧಿ ಮಂಜುನಾಥ್ ಹೇಳೋ ಪ್ರಕಾರ ನಾನು ತಾಲೂಕಿನ ಅಭಿವೃದ್ಧಿಗೋಸ್ಕರ ನಾನು ಸಿ ಎಂ ಹತ್ರ ಹೋಗಿದ್ದೆ ಅದೇ ಕಾರಣಕ್ಕೆ ಇವರು ಈ ಥರ ಇದನ್ನು ನನಗೆ ಕಾಂಗ್ರೆಸ್ ಪಕ್ಷಕ್ಕೆಲ್ಲ ಅದು ನೋಡಿದೆ ಚೀಫ್ ಮಿನಿಸ್ಟ್ರು ನಾಳೆ ಹೇಳ್ಬಿಡ್ಲಿ ಬೇರೆ ಪಕ್ಷದವ್ರು ಯಾರು ನಂತರ ಬರಬಾರ್ದು ಅಂತ ಅನ್ನೋದು ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ಪಕ್ಷದವ್ರು ವಿಶ್ವಾಸಕ್ಕೆ ತಗೊಂಡೆ ಸರ್ಕಾರ ನಡೆಸೋದು ಆ ಒಂದು ಇದು ಸಿದ್ದರಾಮಯ್ಯವ್ರು ಭಾಳ ಚೆನ್ನಾಗಿ ಬಂತು ಅದ್ರ ಬಗ್ಗೆನೇ ಹೋಗಿದರೆ ಅದ್ರ ಬಗ್ಗೆನೇ ಮಾತಾಡೋದಾದರೆ ಕೊತ್ತೂರು ಮಂಜುನಾಥ್ ಈ ಮಾತೇ ಎತ್ತ ಕೊತ್ತೂರು ಎಲ್ಲೋ ಗೊತ್ತಾಗಿದೆ ಡಿ ಕೆ ಶಿವಕುಮಾರ್ ಅವರು ಮಾತಾಡಿದ್ದಾರೆ ಸಿದ್ದರಾಮಯ್ಯವರು ಮಾತಾಡಿದ್ದಾರೆ ರಮೇಶ್ ಕುಮಾರ್ ಅವರು ಮಾತಾಡಿದ್ದಾರೆ ಹಂಗಾಗಿ ನಮ್ಮ ಕೊತ್ತೂರು ಮಂಜು ಮಾತಾಡಿದ್ದಾನೆ ವಿನ ಏಕಾಏಕಿ ಸುಮ್ಮನೆ ಸಮೃದ್ಧಿ ಮಂಜುನಾಥ್ ಮೇಲೆ ಹೋಗಬೇಕು ಇರೋಬೇಕು ಅಥವಾ ತೇಜವತೆ ಮಾಡಬೇಕು ಮಾಡಿರೋದಂತೂ ಅಲ್ಲ ಅಂತೇಳಿ ನನಗೆ ಗ್ಯಾರಂಟಿ ಇದೆ ಒಂದು ಕಡೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿಯನ್ನು ಹುಡುಕಾಟದಲ್ಲಿ ಸಮೃದ್ಧಿ ಮಂಜುನಾಥ್ ಅವರಿಗೆ ಕ್ಯಾಂಡಿಡೇಟ್ ಅಂತ ಒಂದು ಕಡೆ ಒಂದು ಸುದ್ದಿ ಹೇಳ್ತಾ ಇದ್ದಾರೆ ಇದರ ಒಂದು ಬೆನ್ನಲ್ಲೇ ಕಾಂಗ್ರೆಸ್ ಪಕ್ಷ ಅವ್ರನ್ನ ಸ್ವಾಗತ ಮಾಡಿ ನಿಮ್ಮ ಟಿಕೆಟ್ ವ್ಯವಸ್ಥೆ ಮಾಡ್ತೀವಿ ಅಂತ ನೀವು ಅಂತೇಳಿ ಮಾತ್ರ ಸರಿ ಅಲ್ಲ ರಾಜಕೀಯದಲ್ಲಿ ಒಂದಕ್ಕೊಂದಕ್ಕೂ ಲಿಂಕ್ ಇರುತ್ತೆ ನೀವು ಹೇಳ್ದಂಗೆ ಬಹುಶಃ ಈ ಟೈಮಲ್ಲಿ ಕೇಳಿದ್ದಾರೆ ಅಂತ ಹೇಳಿ ಆಗಿರ್ಬೋದು ಆದರೆ ಒಂದಂತೂ ನಿಜ ನಮ್ಮ ಸಮೃದ್ಧಿ ಮಂಜು ಅದಷ್ಟು ಅಂತ ಭೈ ಯಾಕಂತಂದರೆ ಇವಾಗ ಎಮ್ ಎಲ್ ಎ ಇನ್ನೂ ಎಂಟು ತಿಂಗಳಾಗಿಲ್ಲ ಅವಾಗಲೇ ಪ್ರಮೋಷನ್ನು ಇಮಿಡಿಯೇಟು ಕೇಳ್ತಾ ಇದ್ದಾರೆ ಅಂತಂದರೆ ಅದು ಜೆ ಡಿ ಎಸ್ ಅವರು ಬಿ ಜೆ ಪಿಯವರು ಅವರು ಒಪ್ಕೊಂಡಿದ್ದಾರೆ ಅಂದರೆ ಸಂತೋಷ ನಮಗೇನದನ್ನು ದುಃಖ ಪಡುವಂಥದ್ದಲ್ಲ ಆದರೆ ಇಲ್ಲಿ ಕಾಂಗ್ರೆಸ್ ಪಕ್ಷ ಸ್ವಲ್ಪ ಪ್ರಬಲವಾಗಿದೆ ನನಗೆ ಗೊತ್ತಿದ್ದಂಗೆ ಕಾಂಗ್ರೆಸ್ ಪಕ್ಷದಿಂದ ಮೊನ್ನೆ ಲಾಸ್ಟ್ ಟೈಮ್ ಪಾರ್ಲಿಮೆಂಟ್ಗೆ ಅವರು ಮಾಡಿದ್ದಕ್ಕೆ ಮಾತ್ರ ಗೆದ್ದಿದೆ ಹೊರತು ಇಲ್ಲಿ ಬಿ ಜೆ ಪಿ ಇಲ್ಲಾಂದರೆ ಇಲ್ಲಿ ಕಾಂಗ್ರೆಸ್ ಭದ್ರಕೋಟೆ ಕೋಲಾರ ಚರಿತ್ರೆ ತಗೊಳ್ಳಿ ಜಿ ವೈ ಕೃಷ್ಣನ್ ಅವರಿಂದ ಹಿಡಿದು ಕೆ ಎಚ್ ಮಿನಿಯಪ್ಪನವರಿಂದ ಹಿಡಿದು ವೆಂಕಟ ವೆಂಕಟೇಶಿಂದ ಯಾರು ತಗೊಂಡ್ರು ಕೂಡ ಇಲ್ಲಿ ವೆಂಕಟೇಶ್ಗೆ ಅವತ್ತು ಒಂದು ಸಲ ಇವತ್ತು ಮುನ್ಸ್ವಾಮಿಯವರು ಅವರು ನಮ್ಮ ಎಂ ಪಿ ಅವರು ಎರಡು ಸಲ ಬಿಟ್ಟರೆ ಮಿಕ್ಕಿದೆಲ್ಲ ಕಾಂಗ್ರೆಸ್ಸೇ ಬಂದಿದೆ ಈಗಲೂ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ನನಗೆ ಅಚಲವಾದ ವಿಶ್ವಾಸ ಯಾರನ್ನ ಆಯ್ಕೆ ಮಾಡೋದು ಸರ್ ನಿಮ್ಮ ಲೋಕಸಭೆ ಕ್ಷೇತ್ರದಲ್ಲಿ ಆಯ್ಕೆ ಮಾಡೋದು ಇವೆಲ್ಲ ನಮ್ಮ ಕೈಯಲ್ಲಿಲ್ಲ ಯಾಕಂತಂದ್ರೆ ನಾವೆಲ್ಲ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ದಾಟಿದಂಗೆ ಕಾಂಗ್ರೆಸ್ ಪಕ್ಷ ಭಾಳ ಇತಿಹಾಸವುಳ್ಳಂಥ ಪಕ್ಷ ದೊಡ್ಡ ಪಕ್ಷ ರಾಷ್ಟ್ರ ನಾಯಕ ತೀರ್ಮಾನ ಮಾಡೋದು ಇಲ್ಲಿ ಸಂಪನ್ಮೂಲಗಳು ಎಲ್ಲ ಕೂಡಿಸ್ಕೊಂಡು ಆಮೇಲೆ ಸರ್ವೆ ಎಲ್ಲ ಮಾಡಿ ಯಾರು ಗೆಲ್ತಾರ ಅಂತ ಅಭ್ಯರ್ಥಿ ಕಾಂಗ್ರೆಸ್ ಈಗ ಸಂಭಾವನೆ ಪಟ್ಟಿಯಲ್ಲಿ ಕೆಚ್ ಮುನ್ನಪ್ಪ ಅವರು ನಡೆಸಿ ಮತ್ತು ಪದರಲ್ಲಿ ಸಂಭಾವನೀಯರು ಅಸಂಭಾವನೀಯರು ಅವೆಲ್ಲ ಬರ್ತಾ ಇರುತ್ತೆ ಇದು ಬಂದಿದ್ದಕ್ಕೆ ಅದರಲ್ಲೇ ಆಗುತ್ತೆ ಅಂತೇನಿಲ್ಲ ಕೆ ಎಚ್ ಮನಿಯಪ್ಪ ಯಾಕೆ ಆಗ್ಬಾರ್ದು ಹೇಳಿ ಎರಡು ಸಲ ಎಂ ಪಿ ಆಗಿದ್ದಾನೆ ಈಗ ಜನ ಕೂಡ ತುಲನೆ ಮಾಡ್ತಾರೆ ಕೆ ಎಚ್ ಮಿನಿಯಪ್ಪ ಮುನ್ಸಾಮಿ ಅವ್ರಿಗೂ ಅವ್ರಿಗೂ ಏನಾಗಿದೆ ಅಂತ ನಾವು ಹೈಕಮಾಂಡು ಯಾರು ಕೊಟ್ಟರು ಕೆ ಎಚ್ ಮಿನಪ್ಪ ಆಗಿರ್ಬೋದು ಕೊತ್ತೂರು ಮಂಜು ಆಗಿರ್ಬೋದು ಇನ್ನೊಬ್ರು ಆಗಿರ್ಬೋದು ಯಾರು ಕೊಟ್ಟರು ಕಾಂಗ್ರೆಸ್ ಪಕ್ಷ ಒಂದಾಗಿ ಕೆಲಸ ಮಾಡುತ್ತೆ ಅಂತ ನಾನು ಹೇಳೋಕಕ್ಕೆ ಬರ್ತೀನಿ ಥ್ಯಾಂಕ್ ಯು